ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಸೈಡು v neck ಏನು ಬರುತ್ತೆ ಅದಕ್ಕೆ ಪಾಟ್ಲಿ ಡಿಸೈನ್ ಇಟ್ಬಿಟ್ಟು ನಾನು ಹೊಲಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಈಗ ಟ್ರೆಂಡಿಂಗಲ್ಲಿ ಇರುವಂಥ ಒಂದು back neck design. ವಿ ಶೇಪಿಂದು ಸುಮಾರು ಟಾಪ್ಗಳು ಬರ್ತಾ ಇದೆ. ಈಗ ಚೂಡಿ ಟಾಪ್ಗಳು ನೋಡಿರ್ಬೋದು ನೀವು. ಅದೇ ರೀತಿ ಬ್ಲೌಸ್ಗೂ ಕೂಡ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಎರಡು ಸೈಡು ವಿ ನೆಕ್ಕು ಫ್ಯಾಷನ್ ಆಗಿ ಇರುವಂಥ ಒಂದು ಟ್ರೆಂಡಿಂಗ್ neck ಡಿಸೈನ್ಸು. ಸೊ ಅದನ್ನು ಈಗ ಬ್ಯಾಕ್ ಸೈಡ್ ಮಾತ್ರ ನಾನು neck ಕಟಿಂಗ್ ಮಾಡಿ v neck ಏನಿದೆ ಆ ಶೇಪನ್ನು ನೀಟಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಪಾಟ್ಲಿನ ಯಾವ ರೀತಿ ಅಟ್ಯಾಚ್ ಮಾಡಿ ಹೊಲಿಬೋದು ಅನ್ನೋದನ್ನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಇದು ಮೆಜರ್ಮೆಂಟ್ ಪ್ರಕಾರ ನಾನು ಆಲ್ರೆಡಿ ಕಟಿಂಗ್ ಮಾಡ್ತಾಯಿದ್ದೀನಿ. neck ಡಿಸೈನ್ ಮಾತ್ರ ತೋರಿಸ್ಬೇಕಾಗಿರೋದ್ರಿಂದ ನಾನು ಈ ಒಂದು ಮೆಜರ್ಮೆಂಟ್ ಏನು ತೋರ್ಸೋಕ್ಕೋಗಲ್ಲ. ಈಗ neck ಕಟಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟು ಈಗ ನಾವಿಲ್ಲಿ ಶೋಲ್ಡರ್ ಎಷ್ಟು neck ಇದೆ ಬಿಡ್ತು ಅನ್ನೋದನ್ನು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಫ್ರಂಟ್ ಸೈಡ್ ಆಲ್ರೆಡಿ ನಾನು 4 ಟಕ್ಸಿಗೆ ಹೊಲ್ಕೊಂಡಿದ್ದೀನಿ ಬೆಲ್ಟಿಂದು. ಸೊ ಈಗ ಇದ್ರ ಏನಿದೆ ಶೋಲ್ಡರ್ ಕರೆಕ್ಟಾಗಿ ಇದು ಮೇನ್ ಕ್ಲಾತ್ ನೋಡಿ. ಸೊ ಇದಕ್ಕೆ ಕರೆಕ್ಟಾಗಿ ಸಮನಾಗಿ ಇಟ್ಕೊಂಡ್ಬಿಟ್ಟು ಸೊ ನೀವು ಮಾರ್ಕಿಂಗ್ ಮಾಡಿಕೊಂಡ್ರೆ ನೀಟಾಗಿ ಜೋಡಿಸಿ ಹೊಲಿಯೋದಕ್ಕೆ ಹೆಲ್ಪ್ ಆಗುತ್ತೆ ನೋಡಿ. ಈ ರೀತಿ ಫಸ್ಟು neck ಬಿಡ್ತು ಏನಿದೆ ಮಾರ್ಕಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಎಷ್ಟು neck ಬಿಡ್ತು ಬಂದಿದೆ ಅನ್ನೋದನ್ನು ತಿಳ್ಕೊಬೇಕು ನೋಡಿ. ಇದು 3.25 ಇದೆ. ಸೊ ಈಗ ನಾವು neck ಡೀಪ್ ಎಷ್ಟು ಬೇಕು ಅನ್ನೋದನ್ನು ಕೆಲವು ಕಸ್ಟಮರ್ ಏನಿರ್ತಾರೆ ಅವರ ಒಂದು ಅಪೇಕ್ಷೆ ಮೇಲೆ ನಾವು ಇಡಬೇಕಾಗತ್ತೆ. ಸೊ ನಾನಿಲ್ಲಿ 10.5 ಇಂಚು neck ಡೀಪನ್ನು ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಸಾಮಾನ್ಯವಾಗಿ 10, 10.5 ಅನ್ನೋದು ಇಡ್ತಾರೆ. ಸೊ ಇಲ್ಲಿ 3.25 neck ಬಿಡ್ತಿದೆ. ನಾನಿಲ್ಲಿ 3 ಮುಕ್ಕಾಲ್ವರೆಗೂ ಇಲ್ಲಿ ಬ್ರಾಡ್ ಅನ್ನೋದನ್ನು ತೆಗಿತಾ ಇದ್ದೀನಿ. ಸೊ ಅವರು ಪರ್ಸ್ನಾಲಿಟಿ ಸ್ವಲ್ಪ ದೊಡ್ಡದಿರೋದ್ರಿಂದ ಬ್ರಾಡ್ ಇಟ್ಟರು ನೀಟಾಗಿ ಕೂರುತ್ತೆ, ಏನೂ ತೊಂದರೆ ಇಲ್ಲ. ಇದು v neck shape, ಆಮೇಲೆ ಬ್ರಾಡ್ನೆಸ್ ಏನಿದೆ ಅದು ಕಡಿಮೆ ಆಗುತ್ತೆ. ಸೊ ನೋಡಿ, ಇದೇನಿದೆ ನೀಟಾಗಿ ಮಾರ್ಕಿಂಗ್ ಮಾಡ್ಕೋಬೇಕು. ಸೊ ವಿ ಶೇಪ್ ಏನಿದೆ ಅದು ನೀಟಾಗಿ ನಾವು ಮಾರ್ಕ್ ಮಾಡಿಕೊಂಡ್ರೆ ಲಾಸ್ಟ್ ಫಿನಿಶಿಂಗ್ ಏನಿದೆ ಅದು ನೀಟಾಗಿ ಬರುತ್ತೆ. ಸೊ ಈ ರೀತಿ neck ವಿಡ್ತ್ ಬಂದಾಗ ನಾವು ಸ್ವಲ್ಪ ಇಲ್ಲಿಂದ ಇಲ್ಲಿವರೆಗೂ ಸ್ಟ್ರೈಟಾಗಿ ತೊಗೊಂಡು ಆಮೇಲೆ ಈ ಒಂದು ಶೇಪನ್ನು ತೊಗೋಬೇಕಾಗತ್ತೆ. ಕೆಲವರು ಈ ರೀತಿ ನೀಟಾಗಿ ವೀನೇ ಮಾಡ್ಕೊತಾರೆ. ಸೊ ಈ ರೀತಿ ನೀಟಾಗಿ ವಿ ಕೂಡ ಮಾಡ್ಕೊತಾರೆ. ಆವಾಗ ಈ ಒಂದು ಪಟ್ಟಿ ಏನಿದೆ ಇದನ್ನು ನಾವು ಕಡಿಮೆ ಮಾಡ್ಕೋಬೇಕಾಗತ್ತೆ ನೋಡಿ. ಸೊ ಎರಡು ರೀತಿಯಲ್ಲೂ ಹೊಲಿಬೋದು. ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ.
ನೋಡಿ ಫ್ರೆಂಡ್ಸ್, ಇದು ಫುಲ್ಲು ವಿ ಶೇಪ್ ಏನಿದೆ ಪರ್ಫೆಕ್ಟಾಗಿ ಅದೇ ರೀತಿ ಬರುವಂಥದ್ದು. ಸೊ ಇಲ್ಲಾಂದರೆ ಇಲ್ಲಿ ಕಾಲು ಇಂಚು ಗ್ಯಾಪನ್ನು ನೀವು ತೊಗೊಬೋದು. ಈ ಫ್ರಂಟ್ ಏನಿದೆ ಇಲ್ಲಿ ನೀವು ಈ ಮಿಡ್ ಸೈಜ್ ಏನಿದೆ ನೀವು ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಂಬಿಟ್ಟು ಅದಕ್ಕೆ ತಕ್ಕನಾಗೆ ಶೇಪಿಂಗ್ ಏನಿದೆ ಈ ರೀತಿ ತೆಗಿಬೋದು. ಸೊ ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನೀಗ ಇದು ವಿ ನೆಕ್ಕು ನೀಟಾಗಿ ಕಾಣೋ ರೀತಿನೇ ತೆಗಿತೀನಿ. ಇಲ್ಲ ಅಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಸೊ ಇಲ್ಲಿಂದ ಸ್ಟ್ರೈಟ್ ಬಂದುಬಿಟ್ಟು ಈ ರೀತಿ ತೊಗೊತಾರೆ. ಸೊ ಇದು ಕೂಡ ಈಗ ಟ್ರೆಂಡಿಂಗಲ್ಲಿ ಇರುವಂಥದ್ದು. ನೋಡಿ, ನೀವು ಯಾವ ಥರನಾದರೂ ವಿ ಶೇಪು ಕಟ್ ಮಾಡ್ಕೊಬೋದು. ಸೊ ಇದು ಈ ರೀತಿ ಸ್ಟ್ರೈಟ್ ಬಂದು ಆಮೇಲೆ ಈ ರೀತಿ ಕಟ್ಟಾಗುವಂಥದ್ದು. ಸೊ ಅವರು ದೊಡ್ಡ ಪರ್ಸ್ನಾಲಿಟಿ ಇರೋದ್ರಿಂದ ಈ ರೀತಿ ಇಟ್ಟರು ಚೆನ್ನಾಗಿ ಕಾಣುತ್ತೆ. ಇಲ್ಲ ಸಣ್ಣ ಬೆನ್ನಿದೆ ಅವರಿಗೆ ಅಂತಂದರೆ ನೀವು ಅಗಲ ಬೆನ್ನು ಕಡಿಮೆ ಏನಿದೆ ಅದಿದ್ದರೆ ಈ ರೀತಿ ಇಟ್ಟರು ಚೆನ್ನಾಗಿ ಕಾಣುತ್ತೆ. ಸೊ ನಾನೀಗ ಇದು ಈ ಔಟ್ಲೈನ್ ಏನಿದೆ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ. ಸೊ ಇದೇನಿದೆ ಮೇನ್ ಕ್ಲಾತು ಕಟ್ ಮಾಡಿದ್ದೀನಿ ಔಟ್ಸೈಡ್ ಫುಲ್ಲು. ಈಗ ಇದನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿವರೆಗೂ ನೀವು ತೆಗೆದ್ರೆ ಅದು ಫ್ರಂಟು ಕೂಡ ನೀವು ಜಾಯಿಂಟ್ ಮಾಡಬೇಕಾದ್ರೆ ಅದನ್ನು ತೆಗಿಬೇಕಾಗತ್ತೆ ನೋಡಿ. ಸೊ ಈಗ ನಾನಿಲ್ಲಿ ಅರ್ಧ ಇಂಚು ಬಿಟ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಸೊ ಈಗ ಇಲ್ಲಿ ಶೇಪ್ ಏನಿದೆ ಇದ್ರ ಪ್ರಕಾರನೇ ಹೋಗ್ತೀನಿ. ಸೊ ನೋಡಿ, ಈ ರೀತಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಇದು ತುಂಬ ಟ್ರೆಂಡಿಂಗಲ್ಲಿರುವಂಥ ಒಂದು ವಿ ನೆಕ್ ಇದು. ಸೊ ಇದಕ್ಕೆ ನಾವೀಗ ಪಾಟ್ಲಿನ ಹಚ್ಕೋಬೇಕು. ಸೊ ಅದನ್ನು ಪಾಟ್ಲಿ ರೆಡಿ ಮಾಡೋದ್ರ ಬಗ್ಗೆ ನೋಡಿ ತಿಳಿಸ್ಕೊಟ್ಟಿದ್ದೀನಿ ಆಲ್ರೆಡಿ. ಈಗಲೂ ಕೂಡ ನಿಮಗೆ ಒಂದು ತೋರಿಸ್ತೀನಿ. ಇದು ಥರ್ಮಾಕೋಲ್ ಬಾಲ್ಸು. ಸೊ ಇದರಲ್ಲಿ ಸುಮಾರು ಸೈಜಸ್ ಬರುತ್ತೆ. ಒಂದೇ ಪ್ಯಾಕೆಟಲ್ಲೇ ನಿಮಗೆ ಸುಮಾರು ಸೈಜಸ್ಸು ಬರುತ್ತೆ. ನೀವು ಒಂದೇ ಥರ ಸೈಜಸ್ನ ಆರಿಸ್ಕೊಂಡ್ಬಿಟ್ಟು ಪಾಟ್ಲಿ ಅನ್ನೋದನ್ನು ಮಾಡ್ಕೋಬೇಕು. ಸೊ ನಿಮಗೆ ಈ ಪೀಸಸ್ ಏನು ಉಳಿದಿರುತ್ತಲ್ವ ಆ ಒಂದು ಬಟ್ಟೆಯಲ್ಲಿ ನಾವೀಗ ಮಾಡ್ಕೋಬೇಕು. ಸೊ ಈಗ ಉಳಿದಿರುವಂಥ ಬಟ್ಟೆ ಏನಿದೆ ಇದರಲ್ಲಿ ನಾವು ಪಾಟ್ಲಿನ ಮಾಡ್ಕೋಬೇಕು. ಸೊ ಪಾಟ್ಲಿ ಮಾಡೋದು ತುಂಬ ಈಸಿ. ಇದೇನಿದೆ, ನೀವು ತುಂಬ ತೆಳು ಇದೆ ಬಟ್ಟೆ ಅಂತಂದರೆ ನೀವು ಈ ರೆಡ್ ಕಲರ್ ಇದೆಯಲ್ಲ ಇದನ್ನು ಹಾಕಿ ಕಾಣೋದಿಲ್ಲ ನೋಡಿ. ಸೊ ನೀವು ಈ ರೀತಿ ವೈಟು ಈ ಥರ ಎಲ್ಲ ಇಟ್ಟು ಹೊಲಿದ್ರೆ, ಬರೀ ವೈಟೇ ಇದೆ ಥರ್ಮೋಕೋಲು ನಿಮ್ಮ ಹತ್ರ ಅಂತ ಅಂದರೆ ನೀವು ನೋಡಿ ಇದು ವೈಟ್ ಅನ್ನೋದು ಕಾಣುತ್ತೆ. ಸೊ ಕಂಡ್ರು ಪರವಾಗಿಲ್ಲ ಅಂತಂದರೆ ನೀವು ಇದನ್ನು ದಾರ ಸುತ್ತಿ ನೀಟಾಗೆ ಮಾಡ್ಕೊಬೋದು.
ನಾನೀಗ ರೆಡ್ ಥರ್ಮೋಕೋಲ್ ಏನಿದೆ ಅದನ್ನು ಇಟ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳೋಣ ಫಸ್ಟ್. ಸೊ ನೋಡಿ ಫ್ರೆಂಡ್ಸ್, ಇದು ಇಷ್ಟ ಆಗಿದೆ ಅಲ್ವಾ. ಈಗ ಥರ್ಮೋಕೋಲು ಏನಿದೆ ಅದರಲ್ಲಿ ನಾವು ಪಾಟ್ಲಿ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊಳ್ಳೋಣ. ಸೊ ಆವಾಗ ಎಷ್ಟು ಪಾಟ್ಲಿ ಬೇಕಾಗುತ್ತೆ ಅಂತ ನಿಮಗೆ ಲೆಕ್ಕ ಗೊತ್ತಾಗುತ್ತೆ. ಸೊ ಇಲ್ಲಿ ನಾನು 1 ಇಂಚು 2 ಇಂಚು ಬಿಡ್ತಾಯಿದ್ದೀನಿ, ಯಾಕಂದರೆ ಇಲ್ಲಿ ಹೊಲಿಗೆ ಅನ್ನೋದು ಇಲ್ಲಿ ಬರುತ್ತೆ. ಮೇಲೆ 1.5 ಬಿಟ್ಟರು ಸಾಕಾಗುತ್ತೆ ನೋಡಿ. ಇಲ್ಲಿ ಫಸ್ಟ್ ಸ್ಟಾರ್ಟಿಂಗ್ 1.5 ಬಿಟ್ಟು ನೀವು ಆಮೇಲೆ ಒಂದೊಂದು ಇಂಚು ಗ್ಯಾಪಲ್ಲಿ ಸೊ ಈ ಒಂದು ಪಾಟ್ಲಿ ಅನ್ನೋದನ್ನು ಇಡಬೇಕಾಗತ್ತೆ. ಸೊ ಈ ರೀತಿ ಸುತ್ತಲೂ ಮಾಡಿಕೊಂಡು ನೀವು ಆ ಪ್ಲೇಸಲ್ಲಿ ಪಾಟ್ಲಿನ ಇಟ್ಟು ಹೊಲಿಬೇಕಾಗತ್ತೆ. ತುಂಬ ಟ್ರೆಂಡಿಂಗಲ್ಲಿ ನಡೆಯುತ್ತಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಸೊ ಇದೇ ಥರ ಈ ಕಡೆ ಏನಿದೆ ಇಲ್ಲೂ ಕೂಡ ಮಾರ್ಕಿಂಗ್ ಬೀಳೋ ರೀತಿ ಇದನ್ನು ಈ ರೀತಿ ಉಲ್ಟಾ ಮಾಡಿ ಒತ್ತಿದ್ರೆ ಅದು ಮಾರ್ಕಿಂಗ್ ಅನ್ನೋದು ಬೀಳುತ್ತೆ. ಆಮೇಲೆ ಅಲ್ಲಿ ಅದೇ ಪ್ಲೇಸಲ್ಲೇ ಪಾಟ್ಲಿ ಅನ್ನೋದನ್ನು ಇಟ್ಬಿಟ್ಟು ನೀವು ಹೊಲಿಬೇಕಷ್ಟೆ. ಸೊ ಪಾಟ್ಲಿ ಮಾಡೋದು ಹೇಗೆ ಅನ್ನೋದು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ, ಯಾಕಂದರೆ ತುಂಬ ಜನ ಹೊಸಬ್ರು ಇರ್ತಾರೆ, ಹೊಸ್ದಾಗಿ ಕಲಿಯೋರು, ಅವರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಸುಮಾರು ವೀಡಿಯೋದಲ್ಲಿ ಪಾಟ್ಲಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ ಕೂಡ. ಡಿಸೈನಿಂದು ಹೊಲ್ದಿದ್ದೀನಿ ಆಲ್ರೆಡಿ. ಸೊ ಅಕಸ್ಮಾತ್ ಪ್ರಿಂಟ್ ಬೀಳಲಿಲ್ಲ ಅಂದರೆ ನೀವು ಇನ್ನೊಂದ್ಸಲ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ. ಸೊ ಆವಾಗ ನೀಟಾಗಿ ಬೀಳುತ್ತೆ ನೋಡಿ ಇಲ್ಲಿ. ಸೊ ಇಲ್ಲಿ ಇದು ಗುರುತು ಬಿದ್ದಿದೆ, ನಾನೀಗ ಅದನ್ನು ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊತೀನಿ. ಸ್ವಲ್ಪ ಕಂಡರೂ ಸಾಕು, ಮಾರ್ಕಿಂಗ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅಕಸ್ಮಾತ್ ಮಾರ್ಕಿಂಗ್ ಕಾಣಲಿಲ್ಲ ಅಂದರೆ ಇಲ್ಲಿಂದನೇ ಲೆಕ್ಕ ಸಿಕ್ಕಿರುತ್ತಲ್ವ, ಒಂದೊಂದು ಇಂಚು ಮಾರ್ಕ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇದು ಪರ್ಫೆಕ್ಟಾಗಿ ಮಾರ್ಕಿಂಗ್ ಅನ್ನೋದು ಆಗಿದೆ. ಈಗ ಇಲ್ಲಿ ನೀವು ಕೌಂಟ್ ಮಾಡಿಕೊಂಡ್ರೆ ಗೊತ್ತಾಗತ್ತೆ. 2 2 4 6 8 9 9 9 18 ಇದು ಪಾಟ್ಲಿನ ರೆಡಿ ಮಾಡ್ಕೊಬೇಕು. ನಾನೀಗ ಅದನ್ನು ಒಂದು ಮಾಡೋ ತೋರಿಸಿ ಉಳಿದಿದ್ದನ್ನು ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್.
ಸೊ ನೋಡಿ, ಇದು ಏನಿದೆ, ನಾವು ವೇಸ್ಟ್ ಕ್ಲಾತು ಏನಿದೆ, ಇದು ಉಳಿದಿರುವಂಥ ಬಟ್ಟೆ, ಈ ಒಂದು ಬಟ್ಟೆಯಲ್ಲಿ ನಾವೀಗ ಸೊ ಇದು ರೆಡ್ ಕಲರ್ ಇರೋದ್ರಿಂದ ನಾನು ಈ ರೆಡ್ ಕಲರ್ ನೋಡಿ, ಇದರಲ್ಲೇ ಬೇರೆ ಬೇರೆ ಸೈಜಸ್ ಇದೆ. ಈ ಸೈಜಸಲ್ಲಿ ನೀವು ಆದಷ್ಟು ಕಲರ್ ಇದು ಯಾವ್ದು ನಿಯರ್ ಇದೆ ಅದನ್ನು ಇಟ್ಟು ಹೊಲಿಬೇಕು. ಆಮೇಲೆ ಒಂದೇ ಥರ ಸೈಜು ತೊಗೋಬೇಕು. ಸೊ ನಾನೀಗ ರೆಡ್ ಕಲರು ತೊಗೊಂಡಿದ್ದೀನಿ. ಈ ಸೈಜೇ ಎಲ್ಲದೂ ಹಾಕಬೇಕಾಗತ್ತೆ, ಇಲ್ಲಾಂದರೆ ಸಣ್ಣದು ಈ ಥರ ಇದೆ ನೋಡಿ, ಈ ಸೈಜ್ ಆದರೂ ಹಾಕ್ಬೋದು. ಸೊ ನೀವು ನಾರ್ಮಲ್ ಸೈಜಲ್ಲಿ ನಾರ್ಮಲ್ ಮಿಷಿನಲ್ಲೇ ಹೊಲಿತಾ ಇದ್ದೀರಿ ಅಂತಂದರೆ ಸೊ ಆದಷ್ಟು ಸಣ್ಣದು ತೊಗೊಳ್ಳಿ, ಇಲ್ಲಾಂದರೆ ಯಾಕಂದರೆ ಅದು ಜಂಪ್ ಹೊಡಿಯುತ್ತೆ ಅದು ಮಿಷಿನ್ ಏನಿದೆ ಪಾಟ್ಲಿ ಹಚ್ಬೇಕಾದ್ರೆ. ಇಲ್ಲಾಂದರೆ ಸ್ವಲ್ಪ ಫೂಟು ಮೇಲೆ ಎತ್ಬಿಟ್ಟು ನೀವು ಈ ಪಾಟ್ಲಿನ ಇಟ್ಟು ಹೊಲಿಬೋದು ಈಸಿಯಾಗಿ, ಅದು ಕೂಡ ಆಗುತ್ತೆ. ಸೊ ನೋಡಿ, ಈ ಥರ ಪಾಟ್ಲಿ ಅನ್ನೋದನ್ನು ಮಾಡ್ಕೊಬೇಕು. ಒಟ್ಟು 18 ಬೇಕು. ಸೊ ಇದನ್ನು ನಾನು ರೆಡಿ ಮಾಡ್ಕೊತೀನಿ ಇಷ್ಟು. ಸೊ ನಾನೀಗ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಫಸ್ಟು ಲೈನಿಂಗಿಗೆ ಹಚ್ಕೊಳ್ಳೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ಏನು ಮಾರ್ಕಿಂಗ್ ಮಾಡ್ಕೊಂಡಿದೆಯಲ್ವಾ, ಸೊ ಇಲ್ಲಿ ಇಟ್ಬಿಟ್ಟು ಹೊಲಿತೋಬೇಕು. ಇದನ್ನು ಇಂಡಿವಿಜುವಲ್ ಆಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಈಗ ಈ ಮಾರ್ಕಿಂಗ್ ಏನಿದೆ ಇದ್ರ ಮೇಲೆ 1/4 ಇಂಚು ಗ್ಯಾಪಲ್ಲಿ ನೋಡಿ ಫ್ರೆಂಡ್ಸ್, ಈ ಒಂದು ಏನು ಕಟ್ಟಿದ್ದೀವಲ್ವ ಇದು 1/4 ಇಂಚಿಗೆ ಬರಬೇಕು. ಸೊ ಹೊಲಿಗೆ ಇಲ್ಲಿ ಬೀಳ್ತಾ ಇದೆ ಅಂತ ಅಂದರೆ ಸೊ ಇದು ಕೂಡ ಇಲ್ಲೇ ಇರಬೇಕು ಈ ರೀತಿ. ಸೊ ಅದ್ರ ಮೇಲೆ ಕರೆಕ್ಟಾಗಿ ಹೊಲಿಗೆ ಅನ್ನೋದನ್ನು ಹಾಕೊತ ಹೋದರೆ 1/4 ಇಂಚು ಗ್ಯಾಪಿಗೆ, ಆಮೇಲೆ ತಿರುಗಿಸಿ ಹೊಲಿಬೇಕಾದ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ಸೊ ಬನ್ನಿ ಈಗ ಒಂದೊಂದೇ ಹೊಲಿಯೋದು ನಿಮಗೆ ತೋರಿಸ್ತೀನಿ. ಈ ಪಾಟ್ಲಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ, ಫ್ರೀ ಇರುತ್ತಲ್ಲ ಟೈಮು, ಆವಾಗ ನೀವು ಇದನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ ಫ್ರೆಂಡ್ಸ್ ಕೆಲಸ. ಸೊ ಹೊಸಬ್ರು ಯಾರಿದ್ದೀರಾ, ಈಸಿಯಾಗಿ ಒಂದು ಡಿಸೈನ್ ಹೊಲ್ಕೊಟ್ರೆ ನೀವು ಆರಾಮಾಗಿ 400 ರೂಪಾಯಿವರೆಗೂ ತೊಗೊಬೋದು. ಯಾಕಂದರೆ ಇವೆಲ್ಲ ಡಿಸೈನ್ ಏನಿದೆ ಈಗ ಟ್ರೆಂಡಿಂಗಲ್ಲಿ ನಡೀತಿರೋವಂಥದ್ದು. ಸೊ ಯಾರಾದರೂ ಹೊಸ್ದಾಗಿ ಕಲಿತಿದ್ರೆ ನಿಮ್ಮ ಒಂದು ಬ್ಲೌಸ್ ಏನಿದೆ ಸೊ ನೀವೇ ಒಂದು ಹೊಲ್ಕೊಂಡು ನೋಡಿ ಫಸ್ಟು, ಪರ್ಫೆಕ್ಟಾಗಿ ಬಂತು ಅಂದರೆ ಬೇರೆಯವ್ರಿಗೂ ಕೂಡ ಹೊಲ್ಕೊಡ್ಬೋದು. ಸೊ ನೋಡಿ, ಇದೇನಿದೆ ಈ ಫೋಟೋನ ಎತ್ಬಿಟ್ಟು ಸೂಜಿ ಒಳಗಡೆ ಹೋಗಿರಬೇಕು, ಅದು ಮಾರ್ಕ್ ಬಂದಿರುತ್ತಲ್ಲ ಅಲ್ಲಿ ಸೂಜಿ ಒಳಗೆ ಹೋದಾಗ ಈ ರೀತಿ ನಾವು ಒತ್ತಿ ಇಟ್ಕೊಂಡ್ರೆ ಅದು ನಾರ್ಮಲ್ ಇದ್ದಾಗಲೂ ಕೂಡ ನೀವು ಹೊಲಿಬೋದು, ನಾರ್ಮಲ್ ಮಿಷಿನಲ್ಲೂ ಕೂಡ ಹೊಲಿಬೋದು.
ಸೊ ನೋಡಿ, ಈಗ ನಾವು ಇಷ್ಟು ಹೊಲ್ಕೊಂಡಿದ್ದೀನಿ. ಈಗ ಇದು ಮಧ್ಯದಲ್ಲಿ ಸೆಂಟರ್ ಬೇಡ ಅಂದರೆ ಹಾಗೆ ಬಿಡ್ಬೋದು, ಇಲ್ಲ ಬೇಕು ಅಂದರೂ ಇಟ್ಕೋಬೋದು. ನಾನು ಅಲ್ಲಿ ಗ್ಯಾಪ್ ಬಿಟ್ಟಿದ್ದೀನಿ. ಇಷ್ಟು ಆದಮೇಲೆ ಫ್ರೆಂಡ್ಸ್ ಒಂದ್ಸಲ ನೀಟಾಗಿ ಈ ರೀತಿ ಎಳ್ಕೊಳ್ಳಿ. ಅದು ಥರ್ಮೋಕೋಲ್ ಬಾಲ್ಸ್ ಇರೋದ್ರಿಂದ ಚೂರು ಎಳ್ದಂಗೆ ಆಗಿರುತ್ತೆ. ಸೊ ಈಗ ಇದು ಏನಿದೆ ಹೊರಗಡೆ ಬಂದಿರೋದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ ಈಗಲೇ. ಸೊ ಇಲ್ಲಿ ಲೈನಿಂಗ್ ಏನಿದೆ ಕಟ್ಟಾಗಿರೋದು ಅದ್ರ ಪ್ರಕಾರನೇ ಕಟಿಂಗು ಮಾಡ್ಕೋಬೇಕು. ಸೊ ಇಲ್ಲಾಂದರೆ ಅಟ್ಯಾಚ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಸೊ ಲೈನಿಂಗ್ ಏನು ಶೇಪ್ ಕಟ್ ಮಾಡಿದ್ವಲ್ಲ ಅದೇ ಶೇಪಿಗೆ ಕಟ್ ಮಾಡಬೇಕು. ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಕಟ್ ಮಾಡ್ಕೊಳ್ಳಿ. ತೆಳು ಬಟ್ಟೆ ಆದರೆ ಈಸಿಯಾಗಿ ಕಟ್ಟಾಗುತ್ತೆ, ಆದರೆ ದಪ್ಪ ಬಟ್ಟೆ ಇದ್ದಾಗ ಸ್ವಲ್ಪ ಕಟ್ಟಾದರೂ ಬ್ಲೌಸ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಇದಿಷ್ಟು ಕಟ್ ಮಾಡಿ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಮೇನ್ ಕ್ಲಾತ್ ಏನಿದೆ ಇದನ್ನು ನಾವು ಸೀದಾ ಇಟ್ಕೋಬೇಕು. ಫಸ್ಟು ಸೀದಾ ಇಟ್ಕೊಂಡ್ಬಿಟ್ಟು ಇದು ಪಾಟ್ಲಿ ಏನಿದೆ ಇದು ಒಳಗಡೆ ಇರೋ ರೀತಿ ಹೋಗಬೇಕು. ನೋಡಿ, ಇದು ಹಚ್ಚಿರೋದೇನಿದೆ ಒಳಭಾಗಕ್ಕೆ ಇಟ್ಕೊಂಡು ಇವು ಸುತ್ತಲೂ ಪಿನ್ನಪ್ಪು ಮಾಡ್ಕೊಬೇಕು. ಪಿನ್ನಪ್ ಮಾಡಿಕೊಂಡು ಆಮೇಲೆ ನಾವು ಇದನ್ನು ತಿರುಗಿಸಿ ಹೊಲಿಬೇಕು. ಈ neck ಏನಿದೆ ಡಿಸೈನ್ ಇದನ್ನು ತಿರುಗಿಸಿ ಹೋದರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಸೊ ನಾನು ಫಸ್ಟೀಗ ಪಿನ್ ಮಾಡ್ಕೊಂಬರ್ತೀನಿ. ಸೊ ನಾನೀಗ ಇಲ್ಲಿ ಪಿನ್ ಮಾಡ್ಕೊಂಡಿದ್ದೀನಿ ಸುತ್ತಲೂ. ಈ ರೀತಿ ಪಿನ್ ಮಾಡ್ಕೊಳೋದ್ರಿಂದ ಬೆನಿಫಿಟ್ ಏನು ಅಂದರೆ ಅದು ಪ್ಲೇಸ್ ಏನಿದೆ ಪರ್ಫೆಕ್ಟಾಗಿ ಕೂತಿರುತ್ತೆ, ಎಲ್ಲೂ ಕೂಡ ಜರುಗೋದಿಲ್ಲ. ಹಾಗಾಗಿ ಪಿನ್ ಮಾಡ್ಕೊಂಬಿಟ್ರೆ ನೀವು ಹೊಲಿಬೇಕಾದ್ರೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ, ಆಚೆ ಈಚೆ ಹೋಗಲ್ಲ, ಅದು ನೀಟಾಗಿ ಬೇಗನೂ ಕೂಡ ಹೊಲಿಬೋದು. ಹಾಗಾಗಿ ಹೊಸಬ್ರು ಆದಷ್ಟು ಈ ರೀತಿ ಪಿನ್ ಮಾಡ್ಕೊಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ.
ಸೊ ಈಗ ಇಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಏನು ಹೊಲಿಗೆ ಹಾಕಿದ್ವಲ್ವ, ಆ ಹೊಲಿಗೆ ಮೇಲೆ ಇನ್ನೊಂದ್ಸಲಿ ಹೊಲಿಗೆ ಹಾಕ್ಕೊತ ಹೋಗ್ಬೇಕಷ್ಟೆ. ಸೊ ಇದಿಷ್ಟು ಆದಮೇಲೆ ಈ ಸೆಂಟರ್ ಬಟ್ಟೆ ಏನಿದೆ ಇದನ್ನು ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಇದೇನಿದೆ ಈಗ ಗುಂಡು ಪಿನ್ ತೆಗೆದುಬಿಟ್ಟು ನೀವು ತಿರುಗಿಸಿ ಹೊಲಿಬೇಕಷ್ಟೆ. ಸೊ ನೀವೇನಾದರೂ ಪರ್ಫೆಕ್ಟಾಗಿ ತೊಗೊಂಡಿದ್ದೀರ, ಇಲ್ಲಿ ಕಾಲು ಇಂಚು ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಟ್ಟಿದ್ರೆ ನೀವು ಬೇಕಿದ್ರೆ ಇಲ್ಲಿ ಹೊಲಿಗೆನ ಹಾಕಿಬಿಟ್ಟು ತಿರುಗಿಸ್ಬೋದು. ಸೊ ಈಗ ನಾನು ಕೆಳಗಡೆ ಸ್ಟಿಚಿಂಗು ಮಾಡೇ ಬಿಡ್ತೀನಿ. ಕೆಳಗಡೆ ಸ್ಟಿಚಿಂಗ್ ಅನ್ನೋದನ್ನು ಮಾಡಿಕೊಂಡ್ರೆ ನಿಮಗೆ ಕೆಳಗಡೆ ಮತ್ತೆ ಪಟ್ಟಿ ಕೊಡೋದು ತಪ್ಪತ್ತೆ. ಸೊ ಈಗ ನಾನು ಕೆಳಗಡೆನೂ ಕೂಡ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತೀನಿ. ಸೊ ಈಗ ನೋಡಿ, ಇಲ್ಲಿ ಕೆಳಗಡೆ ಬಟ್ಟೆ ಎಕ್ಸ್ಟ್ರಾ ಏನಿರುತ್ತೆ ಮೇನ್ ಕ್ಲಾತಿಂದ ಇದನ್ನು ಕಟ್ ಮಾಡ್ಕೊಬೇಕು ನೀಟಾಗಿ. ನೀವು ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಟ್ಟಿರ್ತೀರಲ್ವ, ಅಷ್ಟೇ ಗ್ಯಾಪಲ್ಲೇ ಹೊಲಿಬೇಕು ನೀವು. ಅರ್ಧ ಇಂಚು ಗ್ಯಾಪ್ ಅಂದರೆ ಅರ್ಧ ಇಂಚು ಗ್ಯಾಪಲ್ಲೇ ಈ ಹೊಲಿಗೆನಾದ ಹಾಕಬೇಕು. ನೆಕ್ಸ್ಟು ಇಲ್ಲೂ ಕೂಡ ನೀವು ತಿರುಗಿಸಿ ಹೊಲಿಬೇಕಾಗಿರೋದ್ರಿಂದ ಇಲ್ಲೂ ಕೂಡ ನೀವು ಕಟ್ಟಿಂಗ್ ಮಾಡ್ಕೋಬೇಕು. ದೂರ ದೂರ ಕಟ್ಟಿಂಗ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಸ್ಟ್ರೈಟ್ ಇದೆ ಅಲ್ವಾ, ಹಾಗಾಗಿ ದೂರ ದೂರ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ನಿಮಗೆ ಕೆಳಗಡೆ ಪಟ್ಟಿ ಥರನೇ ಬೇಕು ಅಂತ ಯಾರಾದರೂ ಹೇಳಿದರೆ ಆವಾಗ ಡೈರೆಕ್ಟಾಗಿ ಹೊಲ್ದುಬಿಟ್ಟು ಆಮೇಲೆ ನೀವು ಪಟ್ಟಿ ಅನ್ನೋದನ್ನು ಕೊಡ್ಬೋದು. ಸೊ ಈಗ ನಾನು ತಿರುಗಿಸ್ಕೊಂಡು ಹೊಲಿತೀನಿ. ಈ ಕಡೆ ಸೈಡು ಸ್ಟಿಚಿಂಗ್ ಅನ್ನೋದನ್ನು ಮಾಡಿಲ್ಲ ನಾನು, ಯಾಕಂದರೆ ಇದು ತಿರುಗಿಸಿ ಹೊಲ್ಕೋಬೇಕು ಅದಕ್ಕೆ. ಸೊ ನೆಕ್ಕು ತಿರುಗಿಸ್ದಂಗೆ ಆಗುತ್ತೆ, ಕೆಳಗಡೆನೂ ತಿರುಗಿಸಿ ಹೊಲ್ದಂಗೆ ಆಗುತ್ತೆ. ಸೊ ಈ ಒಂದು ಮೆಥಡನ್ನ ಫಾಲೋ ಮಾಡಿದರೆ ನಿಮ್ಮ ಕೆಲಸನೂ ಬೇಗ ಆಗುತ್ತೆ, ಹೆಮ್ಮಿಂಗ್ ಮಾಡೋದು ಅವೆಲ್ಲ ತಪ್ಪುತ್ತೆ. ಸೊ ನೋಡಿ, ಈಗ ನಾವು ಇಲ್ಲಿ ಕೆಳಗಡೆ ಏನಿದೆ, ಕೆಳಗಡೆ ಮತ್ತು ಮೇಲೆ ಎರಡು ಕಡೆ ನಾವು ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು. ಫಸ್ಟು ಇಲ್ಲಿ neck ಡಿಸೈನ್ ಏನಿದೆ ಅದನ್ನು ಫಸ್ಟು ಹೊಲ್ಕೊಳ್ಳೋಣ. ನೋಡಿ, ಇದು ಏನಿದೆ ಈ ರೀತಿ ಹೊರಗಡೆ ಬರುತ್ತೆ ಇದು ಥರ್ಮಕೋಲ್ ಬಾಲು. ಸೊ ತುಂಬ ಚೆನ್ನಾಗಿ ಕಾಣುತ್ತೆ, ಆರಾಮಾಗಿ ಈಸಿ ಮೆಥಡಲ್ಲಿ ನಾನೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು, ಆವಾಗ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈಗ ಕೆಳಗಡೆ ಹೊಲಿತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಕಿನಾರಿ ಸ್ಟಿಚಿಂಗ್ ಹಾಕೊಬೋದು, ಇಲ್ಲ ಕಾಲು ಇಂಚ್ ಗ್ಯಾಪಲ್ಲಾದರೂ ಹೊಲಿಬೋದು. ಸೊ ಈಗ ಕಂಟಿನ್ಯೂ ಆಗಿ ಕಾಲು ಇಂಚ್ ಗ್ಯಾಪಲ್ಲೇ ಇದನ್ನು ಹೊಲಿಬೋದು ಆರಾಮಾಗಿ.
ತೋರಿಸ್ತೀನಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ವಿ ಶೇಪಿನ ನೆಕ್ಕು ರೆಡಿ ಆಗಿದೆ. ಈಗ ನಾವಿಲ್ಲಿ ಟಕ್ಸ್ ಏನಿದೆ ಅದನ್ನು ಹಿಡಿಬೇಕು ಅಷ್ಟೇ. ಟಕ್ಸ್ ಹಿಡಿದ್ಬಿಟ್ಟು ಫ್ರಂಟು ಬ್ಯಾಕು ಸೈಡು ಏನಿದೆ ಅದು ಜಾಯಿಂಟ್ ಮಾಡಿ ಸ್ಲೀವ್ ಏನಿದೆ ಅದನ್ನು ಅಟ್ಯಾಚ್ ಮಾಡಿಬಿಟ್ಟು ಫಿನಿಶಿಂಗ್ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.